ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪ್ರೀತಿಗೆ Third ಪಾರ್ಟಿ ಸಿಚುಯೇಷನ್ಗಳಿಂದ ತೊಂದರೆಗಳಾಗುತ್ತಿದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ Third ಪಾರ್ಟಿ ಸಿಚುಯೇಷನ್ ಎಂಟ್ರಿ ಆಗಿ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬಹುದು ಅಥವಾ ಅವರಿಂದ ನಿಮಗೆ ತೊಂದರೆಗಳಾಗ್ತಾ ಇರೋದಿರಬಹುದು. ಈ ರೀತಿಯ ಸಮಸ್ಯೆಗಳು ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬೋದಾಗಿರುತ್ತೆ. ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮಗೆ ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದೇನೆ. ಆ ಎರಡು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಆಪ್ಷನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಆಪ್ಷನ್ಸ್ಗಳಲ್ಲಿ pile number 1, pile number 2 ಅನ್ನುವಂತಹ ನಂಬರ್ಸನ್ನು ಮೆನ್ಷನ್ ಮಾಡಿರ್ತೀನಿ. ಆ ನಂಬರಿನ ಮೇರೆಗೆ ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನೀವು ರೀಡಿಂಗ್ಸ್ಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, let start. Pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಪ್ರೀತಿಯ ವಿಚಾರದಲ್ಲಿ Third ಪಾರ್ಟಿ ಸಿಚುಯೇಷನ್ ಇಂದ ತೊಂದರೆಗಳಾಗ್ತಾ ಇದೆಯಾ ಅನ್ನೋದಾದ್ರೆ, ತೊಂದರೆಗಳು ಆಗದೆ ಇರೋ ಥರ ಬ್ಯಾಲೆನ್ಸನ್ನು ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಪ್ರೀತಿಯ ವಿಚಾರದಲ್ಲಿ ಯಾವುದು ಗೊತ್ತಾಗಬಾರ್ದು, ಏನೂ ಗೊತ್ತಾಗಬಾರ್ದು ಅನ್ನುವಂತಹ ಬ್ಯಾಲೆನ್ಸಿಂಗ್ ಅನ್ನ ಮಾಡುವಂತಹ ರೀತಿಯಲ್ಲಿ ಪರ್ಸನ್ಗಳು ಇರ್ತಾರೆ. ಯಾರೆಲ್ಲ Third ಪಾರ್ಟಿ ಸಿಚುಯೇಷನ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದಾರೋ, ಯಾರಿಗೆಲ್ಲ Third ಪಾರ್ಟಿ ಸಿಚುಯೇಷನ್ ಅಲ್ಲಿ ನನ್ನ ಪ್ರೀತಿಯ ವ್ಯಕ್ತಿ ಇದ್ದಾರೆ ಅನ್ನುವಂತಹ ಅನುಮಾನದಲ್ಲಿದ್ದೀರೋ ಅವರಿಗೆ ಮಾತ್ರ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ, ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಮತ್ತೆ ನಿಮ್ಮನ್ನ ಮನವೊಲಿಸುವಂತಹ ರೀತಿಯಲ್ಲಿ ಮಾತುಗಳನ್ನ ಆಡುವಂಥದ್ದು, ಕಮ್ಯುನಿಕೇಶನ್ಸ್ ಗಳನ್ನ ಮಾಡುವಂಥದ್ದು, ಮತ್ತೆ ಯಾವುದೇ ರೀತಿಯ ತೊಂದರೆಗಳು ಕೂಡ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯ ವಿಚಾರದಲ್ಲಿ ಮುಂದುಗಳನ್ನು ನಿಮ್ಮ ಪರ್ಸನ್ಗಳು ಮಾಡ್ತಿರ್ತಾರೆ. ಆದ್ರೂ ಕೂಡ ಏನೇ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ Third ಪಾರ್ಟಿ ಸಿಚುಯೇಷನ್ಸ್ ಇಂದ ಹಲವಾರು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. Because ತುಂಬಾ ಡಿಸ್ಟರ್ಬೆನ್ಸ್ಗಳು Third ಪಾರ್ಟಿ ಸಿಚುಯೇಷನ್ಸ್ ಇಂದ ಆಗ್ತಾ ಇರೋದ್ರಿಂದ, ಆಗೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ತುಂಬಾ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವ ತೊಂದರೆಗಳಾಗಬಹುದು ಅಂತ ಹೇಳ್ತೀರಾ ಸ್ಪಿರಿಟ್ಸ್?
ಓಕೆ, ಸೊ Third ಪಾರ್ಟಿ ಸಿಚುಯೇಷನ್ಸ್ ಇಂದ ಯಾವ ತೊಂದರೆಗಳಾಗಬಹುದು ಅಂದ್ರೆ, ಸ್ಟೇಬಲ್ ಆದಂತಹ ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ತೊಂದರೆಗಳಾಗಬಹುದು, ಅಥವಾ ಒಂದು ರೀತಿಯಲ್ಲಿ ವಿಕ್ಟಿಮ್ ಅನ್ನುವಂತಹ ರೀತಿಯಲ್ಲಿ ಆಗ್ಬಿಡುವಂತಹದ್ದು. ಪ್ರೀತಿಯ ವಿಚಾರದಲ್ಲಿ ಒಂದು ಬ್ಯಾಲೆನ್ಸಿಂಗ್ ಅನ್ನ ಮಾಡುವಂತಹ ಪ್ರಯತ್ನ ಏನೇ ಮಾಡ್ತಾ ಇದ್ರು ಕೂಡ ಅಲ್ಲಿ ಇಂಬ್ಯಾಲೆನ್ಸ್ಗಳಾಗುವಂತಹದ್ದು, ಸ್ಟೇಬಲ್ಗಳಿಲ್ಲದೆ ಇರುವಂತಹದ್ದು, ಫೀಲಿಂಗ್ಸ್ಗಳ ಶೇರಿಂಗ್ಗಳನ್ನ ಮಾಡುವಾಗ ಇದೇನ ಸುಳ್ಳೇನೋ, ನನಗೇನೋ ಇವ್ರ ಪ್ರೀತಿಯನ್ನ ಮಾಡ್ತಾ ಇರೋದು ಸುಳ್ಳು ಅನ್ಸುತ್ತೆ, ಆ ಕಡೆನೂ ಇರ್ತಾರೆ ಈ ಕಡೆನೂ ಇರ್ತಾರೆ, ಇವ್ರು ಹೇಗೆ ನನ್ಗೆ ನಿಷ್ಕಲ್ಮಶವಾಗಿ ಪ್ರೀತಿಯನ್ನ ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ರೀತಿಯಲ್ಲಿ ಒಂದು ರೀತಿಯ ಡಿಸ್ಟರ್ಬಿಂಗ್ ಮನಸ್ಥಿತಿಯಲ್ಲಿ ನೀವಿರ್ತೀರಾ. ಆ ಡಿಸ್ಟರ್ಬಿಂಗ್ ಆದಂತಹ ಮನಸ್ಥಿತಿಗಳೇ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಹಲವಾರು ತೊಂದರೆಗಳನ್ನ ಕೊಡುವಂತಹ ಸಾಧ್ಯತೆಗಳಿರ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನಂಬಿಕೆಯ ಕೊರತೆ ಇರಬಹುದು, ಅಥವಾ ಕಮ್ಯುನಿಕೇಶನ್ಸ್ಗಳ ಕೊರತೆ ಬರೋದಿರಬಹುದು, ಅಥವಾ ಒಂದು ರೀತಿಯಲ್ಲಿ ಫೀಲಿಂಗ್ಗಳ ಶೇರಿಂಗ್ಗಳನ್ನ ಮಾಡ್ಕೊಳ್ಳುವಾಗ ಅಲ್ಲಿ ಸಮಸ್ಯೆಗಳು ಬರೋದಿರ್ಬೋದು, ಅಥವಾ ಪ್ರೀತಿಯಲ್ಲಿ ಒಂದು ಬ್ಯಾಲೆನ್ಸಿಂಗ್ ಎಷ್ಟೇ ಮಾಡ್ತಾ ಇದ್ರು ಕೂಡ ಅಲ್ಲಿ ಇಂಬ್ಯಾಲೆನ್ಸ್ ಆಗುವಂತಹ ರೀತಿಯಲ್ಲಿ ಹಲವಾರು ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಈ ಒಂದು ಡಿಸ್ಟರ್ಬೆನ್ಸ್ ಇಂದ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಭಿನ್ನಾಭಿಪ್ರಾಯಗಳು ಮೂಡುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Third ಪಾರ್ಟಿ ಸಿಚುಯೇಷನ್ ಇಂದಲೇ ನಿಮ್ಗೆ ಪ್ರೀತಿಯಲ್ಲಿ ಹಲವಾರು ರೀತಿಯ ಭಿನ್ನಾಭಿಪ್ರಾಯಗಳು ಆಗತ್ತೆ. ಯಾಕೆ ಅಂದ್ರೆ Third ಪಾರ್ಟಿ ಸಿಚುಯೇಷನ್ಸ್ಗಳು ಯಾವಾಗ ಎಂಟ್ರಿ ಇರೋದಿಲ್ವೋ ಎಲ್ಲ ವಿಚಾರಗಳಲ್ಲಿಯೂ ಅಡ್ಜಸ್ಟ್ಮೆಂಟ್ ಅನ್ನೋದು ಇರುತ್ತೆ. ಯಾವಾಗ Third ಪಾರ್ಟಿ ಸಿಚುಯೇಷನ್ಸ್ಗಳು ಎಂಟ್ರಿ ಕೊಡ್ತಾರೋ ಅಡ್ಜಸ್ಟ್ಮೆಂಟ್ಗೆ ಬದಲಾಗಿ ಸುಳ್ಳುಗಳು ಜಾಸ್ತಿ ಆಗತ್ತೆ, ಮತ್ತೆ ಸುಳ್ಳಿನ ಕಮಿಟ್ಮೆಂಟ್ಗಳು ಜಾಸ್ತಿ ಆಗತ್ತೆ. ಅಂತಹ ಸಂದರ್ಭದಲ್ಲಿ ನಮಗೆ ಬೇಜಾರಾಗುವಂತಹದ್ದು, ಅಸಮಾಧಾನಗಳಾಗುವಂತಹ ರೀತಿಯ ಕೆಲವೊಂದು ಮೂಮೆಂಟ್ಸ್ಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2. ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಹೇಳ್ತಾ ಇರೋದು ಏನಂದ್ರೆ, ಪ್ರೀತಿಯ ವಿಚಾರದಲ್ಲಿ ಒಂದು ಮೆಟೀರಿಯಲಿಸ್ಟಿಕ್ ಅನ್ನುವಂತಹ ರೀತಿಯ ಪ್ರೀತಿಗಳು ಇರತ್ತೆ. ಅಂದ್ರೆ ನಿಷ್ಕಲ್ಮಶವಾದಂತಹ ಪ್ರೀತಿಯ ಎಕ್ಸ್ಪ್ರೆಸ್ಗಳು ಇರೋದಿಲ್ಲ. ಅಂದ್ರೆ ಏನು, ನೀವೆಷ್ಟೇ ಪ್ರೀತಿಯನ್ನ ಮಾಡ್ತಾ ಇದ್ರು ಕೂಡ ಆ ಕಡೆಯಿಂದ ಸಮಾಧಾನವಾದಂತಹ ರೀತಿಯ ಉತ್ತರಗಳು ಬರ್ತಾ ಇರೋದಿಲ್ಲ. ನೀವೆಷ್ಟೇ ಪ್ರಯತ್ನವನ್ನ ಮಾಡ್ತೀರಾ, ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ, ಪ್ರೀತಿಯ ಶೇರಿಂಗ್ಗಳನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀರಾ, ಏನೇನೇ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಆ ಕಡೆಯಿಂದ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಷ್ಕಲ್ಮಶವಾದಂತಹ ಒಂದು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿ ಇರೋದಿಲ್ಲ. ಯಾತಕ್ಕೆ ಅನ್ನೋದಾದ್ರೆ Third ಪಾರ್ಟಿ ಸಿಚುಯೇಷನ್ಸ್ಗಳು ಎಂಟ್ರಿಯನ್ನ ಕೊಟ್ಟಾಗ ಅಲ್ಲಿ ಬ್ಯಾಲೆನ್ಸಿಂಗೇ ಜಾಸ್ತಿ ಇರುತ್ತೆ. ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಬ್ಯಾಲೆನ್ಸಿಂಗ್ಗಳಿರತ್ತೆ. ಯಾವಾಗ ಬ್ಯಾಲೆನ್ಸಿಂಗ್ಗಳು ಜಾಸ್ತಿ ಆಗ್ತಾ ಹೋಗುತ್ತೋ ಅಲ್ಲಿ ಹಿಡನ್ ಥಿಂಗ್ಸ್ಗಳು ಜಾಸ್ತಿ ಆಗತ್ತೆ. ಹಿಡನ್ ಥಿಂಗ್ಸ್ಗಳು ಅಂದ್ರೆ ಏನು, ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯ ಗ್ಯಾಪ್ಗಳು ಸೃಷ್ಟಿಯಾಗೋದಿರ್ಬೋದು. ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಇನ್ ಅಂಡ್ ಔಟ್ ಎನರ್ಜಿಯಲ್ಲಿ ಇರುವಂಥದ್ದು. ಅಂದ್ರೆ ಏನು, ಒಂದು ದಿನ ಚೆನ್ನಾಗಿ ಮಾತಾಡಿದ್ರೆ ಇನ್ನೊಂದಷ್ಟು ದಿನದವರೆಗೂ ನಿಮ್ಮನ್ನ ನೋಡೋದು ಇಲ್ಲ, ಮಾತಾಡ್ಸೋದು ಇಲ್ಲ, ಈ ರೀತಿಯ ಪರಿಸ್ಥಿತಿಗಳಲ್ಲಿ ಇರ್ತಾರೆ. ಇನ್ನ ಸಡನ್ ಆಗಿ ನಿಮ್ಮ ಜೀವನಕ್ಕೆ ಅವರು ಮತ್ತೆ ಎಂಟ್ರಿ ಕೊಟ್ಟಾಗ ಏನಾಯ್ತು ಅಂದ್ರೆ ಅದಕ್ಕೊಂದಷ್ಟು ಸುಳ್ಳುಗಳನ್ನ ಹೇಳುವಂತಹದ್ದು, ಈ ರೀತಿಯ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇರ್ತೀರ. ಮತ್ತೆ ಇನ್ನೊಂದು ಏನಂದ್ರೆ, ಎಷ್ಟೇ ಯೋಚನೆಗಳನ್ನ ಮಾಡಿದ್ರು ಕೂಡ ನನ್ನ ಬಗ್ಗೆ ನಾನು ಗಮನವನ್ನ ಕೊಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಎಷ್ಟೇ ಯೋಚನೆಯನ್ನ ಮಾಡ್ತಾ ಇದ್ರು ಕೂಡ ನಿಮ್ಗೆ ಆ ಪ್ರೀತಿಯ ವ್ಯಕ್ತಿಯನ್ನ ಬಿಟ್ಕೊಳ್ಳುವಂತಹ ಮನಸ್ಥಿತಿಗಳಿರೋದಿಲ್ಲ. ಆ ಕಾರಣಗಳಿಗೋಸ್ಕರವಾಗಿ ನೀವು ಪ್ರೀತಿಯ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರ. ಆ ಪ್ರೀತಿಯ ಬಗ್ಗೆನೇ ಯೋಚನೆಯನ್ನ ಮಾಡುವಾಗ ಕೆಲವೊಂದು ರೀತಿಯ ಸಮಸ್ಯೆಗಳು ಆಗುವಂತಹ ಸಾಧ್ಯತೆಗಳಿರತ್ತೆ. ಸೊ ಸಮಸ್ಯೆಗಳು ಎಲ್ಲಿ ಆಗುವಂತ ಸಾಧ್ಯತೆಗಳಿರತ್ತೆ ಅನ್ನೋದಾದ್ರೆ ಡಿಸಿಷನ್ಸ್ ಮೇಕಿಂಗ್ ಸಮಸ್ಯೆಗಳು ಬರುತ್ತೆ, ಬ್ಯಾಲೆನ್ಸಿಂಗ್ ಸಮಸ್ಯೆಗಳು ಬರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಗಲು ರಾತ್ರಿ ಹಗಲು ರಾತ್ರಿ ಬರೀ ಪ್ರೀತಿಯ ವ್ಯಕ್ತಿಯ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರ ಹೊರತು ನಿಮ್ಮ ಜೀವನಕ್ಕೆ ಏನ್ ಬೇಕು ಏನ್ ಬೇಡ ಅನ್ನೋದ್ರ ಬಗ್ಗೆ ನೀವು ಗಮನವೇ ಕೊಡ್ತಾ ಇರುವುದಿಲ್ಲ. ಬರೀ ಅವ್ರ ಜೊತೆ ಏನ್ ಮಾಡ್ತಿದ್ರು, ಇವ್ರ ಜೊತೆ ಏನ್ ಮಾಡ್ತಿದ್ರು, ಇವ್ರೇ ನನ್ನ ಪ್ರೀತಿಸ್ತಾರಾ ಇಲ್ವಾ, ಅಥವಾ ಈ ವ್ಯಕ್ತಿ ನನ್ನ ಜೊತೆ ಸರಿಯಾಗಿ ಫೀಲಿಂಗ್ಗಳ ಶೇರಿಂಗ್ ಗಳನ್ನ ಮಾಡ್ತಾರಾ ಇಲ್ವಾ, ಈ ತರದ ಹಲವಾರು ಸಮಸ್ಯೆಗಳು ನಿಮ್ಮಲ್ಲಿ ಅಥವಾ ಹಲವಾರು ಯೋಚನೆಗಳು ನಿಮ್ಮಲ್ಲಿ ಬರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ Third ಪಾರ್ಟಿ ಸಿಚುಯೇಷನ್ ಇಂದಲೇ ತೊಂದರೆಗಳಾಗುವಂತ ಸಾಧ್ಯತೆಗಳು ಇರುತ್ತೆ. Third ಪಾರ್ಟಿ ಸಿಚುಯೇಷನ್ ಎಂಟ್ರಿ ಕೊಟ್ಟಾಗ ಒಂದು ಇಂಬ್ಯಾಲೆನ್ಸಿಂಗ್ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಹಲವಾರು ಸುಳ್ಳುಗಳು ಇದ್ದೇ ಇರುತ್ತೆ. ಹಲವಾರು ಸುಳ್ಳುಗಳ ನಡುವೆ ಒಂದು ಮೆಟೀರಿಯಲಿಸ್ಟಿಕ್ ಆಗಿಯೂ ಕೂಡ ಇರ್ತಾರೆ. ಅಂದ್ರೆ ಮೆಟೀರಿಯಲಿಸ್ಟಿಕ್ ಅನ್ನೋದಾದ್ರೆ ಏನು ಅಂದ್ರೆ, ಆ ಪ್ರೀತಿಯಲ್ಲಿ ಒಂದು ನಿಷ್ಕಲ್ಮಶವಾದ ಮನಸ್ಸಿನ ಪ್ರೀತಿ ನಿಮ್ಗೆ ಸಿಗ್ತಾ ಇರೋದಿಲ್ಲ. ಒಂದೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಅನ್ನಿಸ್ತಾ ಇರುತ್ತೆ. ಭಾವನೆಗಳ ಶೇರಿಂಗ್ ಗಳಲ್ಲೂ ಕೂಡ ಅವ್ರು ಏನೋ ನಿಮ್ಗೆ I love you ಅಂತ ಹೇಳೋದಿರ್ಬೋದು, ಅಥವಾ ಫೀಲಿಂಗ್ಗಳ ಶೇರಿಂಗ್, ನಿನ್ನನ್ನ ಬಿಟ್ಟಿರಕ್ಕಾಗಲ್ಲ, ನಿನಗ್ ಮೋಸ ಮಾಡ್ತೀನ ಅಂತ ಕೆಲವೊಂದು ಮಾತುಗಳನ್ನ ಹೇಳೋದು ಕೂಡ ಒಂದು ಆರ್ಟಿಫಿಷಿಯಲ್ ಅನಿಸ್ತಾ ಹೋಗುತ್ತೆ. ಮತ್ತೆ ವ್ಯಕ್ತಿಯಲ್ಲಿ ಒಂದು ಕೆಲವೊಂದು ರೀತಿಯ ಸೆಲ್ಫಿಶ್ನೆಸ್ ಅನ್ನೋದು ಬಂದಿರತ್ತೆ. ಅಂದ್ರೆ ತನಗೆ ತನ್ನ ಒಂದು ಖುಷಿಗೋಸ್ಕರವಾಗಿ ನಾನು ಎಲ್ಲಿದ್ರೆ ಸಮಾಧಾನ ಆಗುತ್ತೆ, ಅಥವಾ ನನಗೆ ನಾನು ಯಾವ ವ್ಯಕ್ತಿಯ ಜೊತೆ ಇದ್ರೆ ನನ್ನೆಲ್ಲ ಆಸೆಗಳನ್ನ ಪೂರೈಸುವಂತಹ ವ್ಯಕ್ತಿ, ದುಡ್ಡಿನ ಬಗ್ಗೆ ಇರ್ಬೋದು, ಹಣಕಾಸಿನ ವಿಚಾರದಲ್ಲಿ ಇರ್ಬೋದು, ಮೆಟೀರಿಯಲಿಸ್ಟಿಕ್ ಥಿಂಗಿನ ವಿಚಾರದಲ್ಲಿ ಇರ್ಬೋದು, ಯಾರು ನನ್ನನ್ನು ಚೆನ್ನಾಗಿ ನೋಡ್ಕೋತಾರೋ ಆ ರೀತಿ ನಾನು ಮೂವ್ ಆನ್ ಆಗ್ಬೇಕು ಅನ್ನುವಂತಹ ಮನಸ್ಥಿತಿಗಳು ಇದ್ದಾಗ ಪ್ರೀತಿಯ ವಿಚಾರದಲ್ಲಿ Third ಪಾರ್ಟಿ ಸಿಚುಯೇಷನ್ ಇಂದ ಹಲವಾರು ತೊಂದರೆಗಳಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.